ಪಾಠವನ್ನ ಕೇಳೋಣ. ಒಂದೆರಡು ಒಗಟು ಕೇಳ್ತೇನಿ, ಅವು ಹೇಳ್ರಿ. ಆಮೇಲೆ ಮುಂದಿನ ಅಂತ ನೋಡೋಣ. ಆ ಒಂದು ತಾಟ, ಅದ್ರೊಳಗ ಹನ್ನೆರಡು ಬಟ್ಲ, ಮೂರ್ ಚಮಚೆ ಅದಾವ. ಅವೇನ? ಏನದ?
ಗಡಿಯಾರ.
ಗಡಿಯಾರ. ಸರಿಯಾದ ಉತ್ತರ. ಇನ್ನ ಹನ್ನೆರಡು ಜನ ಊಟಕ್ಕೆ ಕುಂತಾರ, ಮೂರ್ ಜನ ಅವ್ರಿಗೆ ನೀಡಾಕತ್ತಾರ. ಏನದು?
ಗಡಿಯಾರ.
ಗಡಿಯಾರ. ಸರಿಯಾದ ಉತ್ತರ. ಹಾಗಿದ್ರೆ ನಾವು ಗಡಿಯಾರದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋದು. ಒಂದು ತಾಸಿನ ಒಂದು ದಿವಸದಲ್ಲಿ ನೋಡ್ರಿ ಇಪ್ಪತ್ನಾಲ್ಕು ಗಂಟೆಗಳದು. ಅದೇ ರೀತಿ ಹನ್ನೆರಡು ಒಂದು ಗಡಿಯಾರದೊಳಗೆ ಹನ್ನೆರಡು ಸಂಖ್ಯೆ ಇರ್ತಾವ. ಬೆಳಿಗ್ಗೆ ಹನ್ನೆರಡು ತಾಸು, ರಾತ್ರಿ ಹನ್ನೆರಡು ತಾಸು, ಈ ರೀತಿ ಇರ್ತೈತಿ ಅಂತ ನಿಮ್ಗೆ ಈಗಾಗಲೇ ಗೊತ್ತೈತಿ. ಒಂದು ಗಡಿಯಾರದೊಳಗ ಗಡಿಯಾರದ ಆಕಾರಗಳ ಬೇರೆ ಬೇರೆ ರೀತಿಯೊಳಗ ಇರ್ತಾವ. ಚೌಕ್ ಇರ್ತಾವು, ಗೋಲ್ ಇರ್ತಾವು, ಡೈಮಂಡ್ ಆಕಾರದೊಳಗ ಇರ್ತಾವು, ಬೇರೆ ಬೇರೆ ರೀತಿಯೊಳಗ ವಿಭಿನ್ನ ರೀತಿಯೊಳಗ ಗಡಿಯಾರ ಇರ್ತಾವ, ಬೇರೆ ಬೇರೆ ಕಲರ್ದೊಳಗ ಇರ್ತಾವ. ಆದ್ರ ಅದ್ರೊಳಗ ಎಷ್ಟು ಸಂಖ್ಯೆಗಳಿರ್ತಾವು?
ಹನ್ನೆರಡು.
ಎಷ್ಟ್ ಇರ್ತಾವ?
ಹನ್ನೆರಡು.
ಹನ್ನೆರಡ ಇರ್ತಾವ. ಎಷ್ಟು ಕೈಗಳಿರ್ತಾವು?
ಮೂರು.
ಮೂರು ಕೈಗಳಿರ್ತಾವ. ಯಾವ್ಯಾವ ಕೈಗಳಿರ್ತಾವು? ಒಂದು ಗಂಟೆಯನ್ನ ತೋರಿಸುವಂತ ಕೈ, ಇನ್ನೊಂದು ನಿಮಿಷವನ್ನ ಹೇಳುವಂತ ಕೈ, ಇನ್ನೊಂದು ಸೆಕೆಂಡ್ ಹೇಳುವಂತ ಕೈ.
ಗಂಟೆಯ. ನಿಮಿಷವನ್ನು. ಸೆಕೆಂಡ್.
ನೋಡ್ರಿ, ಇದು ಆಕಾರದೊಳಗ ನಿಮಿಷಕ್ಕಿಂತ ಚಿಕ್ಕದಿರ್ತೈತಿ, ನಿಮಿಷದ ಕೈಯ ದೊಡ್ಡದಿರ್ತೈತಿ, ಆಮೇಲೆ ಸೆಕೆಂಡ್ ಕೈಯ ಅದಕ್ಕಿಂತ ಉದ್ದಿದ್ದು ತೆಳ್ಳದಾಗಿರ್ತೈತಿ. ಈ ರೀತಿ ಆಕಾರದೊಳಗ ಗಡಿಯಾರದ ಮುಳ್ಳುಗಳು ಇರ್ತಾವ. ಈಗ ಗಡಿಯಾರವನ್ನ ನೋಡ್ತಾ ಹೋದಾಗ ನಾವು ಒಂದ್ ನಿಮಿಷಕ್ಕ ಎಷ್ಟು ಸೆಕೆಂಡ್ಗಳು?
ಮೂರ್ ಸಾವಿರದ ಆರುನೂರು.
ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಗಳು?
ಅರವತ್ತು ಸೆಕೆಂಡ್.
ಅರವತ್ತು ಸೆಕೆಂಡ್ಗಳು. ಒಂದು ತಾಸಕ್ಕ ಎಷ್ಟು ನಿಮಿಷಗಳು?
ಅರವತ್ತು ನಿಮಿಷ.
ಅರವತ್ತು ನಿಮಿಷಗಳು. ಹೌದು, ಅವು ಯಾವ ರೀತಿ ಆಗ್ತಾವಂತ ನೋಡೋಣ. ಈಗ ಇದೇನಾಗ್ತೈತಿ ಇಲ್ಲಿ ನೋಡಿ, ಇಲ್ಲಿ ಬಂತು ಅಂದ್ರ ಐದು ನಿಮಿಷ. ಹನ್ನೆರಡರಿಂದ ಒಂದ್ ಗಂಟೆಗೆ ಮುಳ್ಳು ಸರಿತು ಅಂತಂದ್ರ ಐದು ನಿಮಿಷ. ಇಲ್ಲಿ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು.
ಅರವತ್ತು.
ಅರವತ್ತು ನಿಮಿಷ ಆದಾಗ ಏನಾಗ್ತೈತಿ? ಗಡಿಯಾರದ ಮುಳ್ಳುಗಳು ಸ್ಥಳ ಬದಲಾವಣೆ ಮಾಡ್ತಾವ, ಗಂಟೆಗಳನ್ನ ತೋರಿಸ್ತಾವ. ಯಾವ ಗಂಟೆ ಆಗೈತಿ ಅಂತ ತೋರಿಸ್ತಾವ. ಈಗ ನೋಡ್ರಿ, ಈಗ ಒಂದು ಗಡಿಯಾರದ ಆಕೃತಿ ಐತಿ ಇಲ್ಲಿ. ಈಗ ಎಷ್ಟಾಗೈತಿ ಈ ಗಡಿಯಾರದೊಳಗ?
ಒಂಬತ್ತು ಐದು.
ಒಂಬತ್ತಾಗಿ ಐದು ನಿಮಿಷ ಆಗೈತಿ.
ಐದು.
ಈಗ ಎಷ್ಟಾಗೈತಿ? ಈಗ ಎಷ್ಟಾಗೈತಿ?
ಒಂಬತ್ತು ಗಂಟೆ ಮೂವತ್ತು.
ಮೂವತ್ತು ನಿಮಿಷ ಆಗೈತಿ. ಅಂದ್ರೆ ಸಮಯದ ಒಂದು ಪರಿಕಲ್ಪನೆ ನಿಮ್ಗೆ ಈಗಾಗ್ಲೇ ಐತಿ. ಈಗ ಎಷ್ಟಾಯ್ತು?
ಒಂಬತ್ತು ಗಂಟೆ ಮೂವತ್ತೈದು ನಿಮಿಷ.
ಮೂವತ್ತೈದು ನಿಮಿಷ. ಈಗ ಶ್ರಾವ್ಯ?
ಒಂಬತ್ತು ಗಂಟೆ ನಲವತ್ತು ನಿಮಿಷ.
Very good. ಈಗ ರಾಧಿಕಾ?
ಒಂಬತ್ತು ಗಂಟೆ ಐವತ್ತು ನಿಮಿಷ.
ಒಂಬತ್ತು ಗಂಟೆ ನಲವತ್ತೈದು ನಿಮಿಷ.
ನಲವತ್ತೈದು ನಿಮಿಷ.
ಈಗ ಹಾ
ಒಂಬತ್ತು ಗಂಟೆ ಐವತ್ತು ನಿಮಿಷ.
ಐವತ್ತು ನಿಮಿಷ. Very good. ಈಗ
ಒಂಬತ್ತು ಗಂಟೆ ಐವತ್ತೈದು ನಿಮಿಷ.
ಐವತ್ತೈದು ನಿಮಿಷ. ಈಗ ಈಗ ಹಾ ರಿಯಾ?
ಒಂಬತ್ತು ಗಂಟೆ ಹತ್ತು ಹತ್ತು ಗಂಟೆ.
ಹತ್ತು ಗಂಟೆ ಆಯ್ತು. ಈ ರೀತಿ ಏನಾಗ್ತೈತಿ, ಐದು ನಿಮಿಷಕ್ಕೊಂದ್ಸಾರಿ ಈ ಮುಳ್ಳ ತನ್ನ ಸ್ಥಳ ಬದಲಾವಣೆ ಮಾಡ್ತಾ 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 ಹೋದಂಗ ಅದು ಹನ್ನೆರಡು ಗಂಟೆಗೆ ಬಂದಾಗ ಏನಾಗ್ತೈತಿ, ಒಂದ್ ಗಂಟೆಯನ್ನ ತೋರಿಸ್ತೈತಿ. ಅಂದ್ರೆ ಒಂಬತ್ತಾಗಿತ್ತು, ನಾ ಐದೈದು ನಿಮಿಷ ಆ ನಿಮಗ್ ತೋರಿಸ್ತಾ ಹೋದಾಗ ಈಗ ಎಷ್ಟು ಗಂಟೆ ಆಯ್ತು? ಹತ್ತು ಗಂಟೆ ಆಯ್ತು.
ಹತ್ತು.
ಈ ರೀತಿ ಏನಾಗ್ತೈತಪ್ಪ ಅಂದ್ರೆ ಮುಳ್ಳುಗಳು ಸ್ಥಳ ಬದಲಾವಣೆ ಮಾಡ್ತಾವ. ಇನ್ನು ಇದಕ್ಕಷ್ಟ ಉಪಯೋಗ ಮಾಡ್ಲಾರ್ದನ್ನ ಗಡಿಯಾರವನ್ನ ನಾವು ಸಂಖ್ಯಾ ಸೂಚಿಗಾಗಿನೂ ಬಳಸ್ಕೋಬಹುದು. ಇದ್ರೊಳಗ ಸಂಖ್ಯೆಗಳನ್ನ ಗುರುತಿಸ್ಬೋದು. ಆಮೇಲೆ ಒಂದ್ ಸಂಖ್ಯೆ ಆದ ಕೂಡಲೇ ಯಾವ ಸಂಖ್ಯೆ ಬರ್ತೈತಿ ಅಂತ ಕೇಳ್ಬೋದು. ಆಮೇಲೆ ಇದರಿಂದ ಇದ್ರಾಗಿನ ಕೆಲವೊಂದು ಸಂಖ್ಯೆಗಳನ್ನ ತೆಗೆದುಕೊಂಡು ನೀವು ಸಾವಿರ ಸ್ಥಾನದಲ್ಲಿರುವಂತಹ ಸಂಖ್ಯೆಗಳು, ಆಮೇಲೆ ಲಕ್ಷ ಕೋಟಿ ಗಂಟ್ಲೆ ಇದ್ರೊಳಗಿಂದ ಸಂಖ್ಯೆಗಳನ್ನ ನಾವು ಮಾಡ್ಬೋದು. ಇನ್ನ ಇನ್ನು ಏನ್ ಬಳಕೆ ಮಾಡ್ಕೋಬಹುದಪ್ಪ ಅಂದ್ರೆ ಮುಖ್ಯವಾಗಿ ಕೋನಗಳ ಅಳತೆಗಾಗಿ, ಕೋನಗಳನ್ನ ತೋರಿಸೋ ಸಲುವಾಗಿ ನಾವು ಇದನ್ನ ಬಳಕೆ ಮಾಡ್ಬೋದು. ಈಗ ನೋಡಿ, ಈಗ ಸದ್ಯ ಇದು ಈ ಕೋನ ತೋರ್ಸಾಕತ್ತೈತಲ್ಲ, ಹತ್ತು ಗಂಟೆ ಆಗಿ ಹತ್ತು ಗಂಟೆ ಆಗೈತಲ್ಲ, ಇದು ಲಘು ಕೋನ. ಎಷ್ಟು ಇದೆ?
ಲಘು.
ಲಘು ಕೋನ. ಇದು ಮೂವತ್ತೈದು ಡಿಗ್ರಿ ಒಳಗೆ, ಮೂವತ್ತೈದು ಡಿಗ್ರಿಯಿಂದ ತೊಂಬತ್ತು ಡಿಗ್ರಿಯವರೆಗೆ ಇರುವಂತ ಕೋನವನ್ನ ಲಘು ಕೋನ ಅಂತ ಕರೀತಾರೆ. ಇನ್ನು ಇದು ಹಾ ಇದು ನೋಡಿ, ಇದು ವಿಶಾಲ ಕೋನ. ಇದು ನೋಡಿ ಲಂಬ ಕೋನ ಆಗ್ತೈತಿ. ಎಲ್ಲಿ ಅಂದ್ರ ಮೂರ್ ಗಂಟೆ ಆದಾಗ ಗಡಿಯಾರದೊಳಗ ಮೂರು ಗಂಟೆ ಮತ್ತು ಒಂಬತ್ತು ಗಂಟೆ ಆದಾಗ ಇಲ್ಲೇ ಲಂಬ ಕೋನದ ಆಕೃತಿ ಬರ್ತೈತಿ. ಇನ್ನ ಹನ್ನೆರಡುವರೆ ಆದಾಗ ಇಲ್ಲಿ ನೋಡ್ರಿ, ಸರಳ ಕೋನ ಆಗ್ತೈತಿ. ಈ ರೀತಿ ಕೋನಗಳಿಗಾಗಿನೂ ನಾವ್ ಏನ್ ಮಾಡ್ಬೋದು, ಗಡಿಯಾರವನ್ನ ಬಳಸ್ಬೋದು.
ಇಲ್ಲೇ ಯಾವ್ಯಾವ ಕೋನಗಳಾಗ್ತಾವು? ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ.
ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ.
ಇವುಗಳು ಈ ಗಡಿಯಾರದೊಳಗೆ ನಾವು ಗುರುತಿಸಬಹುದು. ಸಂಖ್ಯೆಗಳಿಗಾಗಿ ಬಳಸ್ಕೋಬಹುದು. ಗಂಟೆಗಳನ್ನ, ನಿಮಿಷ, ಸೆಕೆಂಡ್ಗಳನ್ನ ಗುರುತಿಸೋದಕ್ಕಾಗಿ, ಹಗಲು ರಾತ್ರಿಗಳನ್ನ ಆ, ಯಾವ ರೀತಿ ಹಗಲು ಮತ್ತು ರಾತ್ರಿಗಳಲ್ಲಿ ಹನ್ನೆರಡು ಗಂಟೆ ಆಗ್ತೈತಿ ಅನ್ನೋದನ್ನು ಕೂಡ ನಾವು ಈ ಗಡಿಯಾರದಿಂದ ತಿಳ್ಕೋಬಹುದು. ಗಡಿಯಾರ ಒಂದು ಏನ್ ಪಾತ್ರ? ಸಮಯವನ್ನ ತಿಳಿಸುವಂತ ಒಂದು ಸಾಧನ. ಧನ್ಯವಾದ.